ಇತಿಹಾಸ ಇದೆ. ಮೊಳಹಳ್ಳಿ ಶಿವರಾಯರಿಂದ ಪುತ್ತೂರಿನಲ್ಲಿ ಪ್ರಾರಂಭವಾದಂಥ ಈ ಬ್ಯಾಂಕ್ ಇವತ್ತು ಮಂಗಳೂರಿನಲ್ಲಿ ಬಂದು ಜಿಲ್ಲಾ ಕೇಂದ್ರ ಬ್ಯಾಂಕು ರಾಜ್ಯದಲ್ಲೇ ಎಲ್ಲ ಜಿಲ್ಲೆಗಳಿಗಿಂತಲೂ ಒಂದನೇ ಸ್ಥಾನದಲ್ಲಿ ವ್ಯವಹಾರವನ್ನು ಮಾಡ್ತಾರೆ. ನಮ್ಮ ಬ್ಯಾಂಕ್ ಈ ವರ್ಷ ಸುಮಾರು ಒಟ್ಟು 15,540 ಕೋಟಿ ರೂಪಾಯಿಗಳ ವ್ಯವಹಾರವನ್ನು ಮಾಡಿದೆ. ಅಂದರೆ ಈ 110 ವರ್ಷಗಳ ಇತಿಹಾಸದಲ್ಲಿ ಪ್ರಥಮವಾಗಿ ದಾಖಲೆಯಾದಂಥ ಒಂದು 15,540 ಕೋಟಿಯ ವ್ಯವಹಾರವನ್ನು ಮಾಡಿ, ಕಳೆದ ವರ್ಷ 13,000 ಮಾಡಿತ್ತು 500, ಅಂದರೆ 2,000 ಕೋಟಿ ವ್ಯವಹಾರ ಈ ವರ್ಷ ಜಾಸ್ತಿ ಮಾಡಿ ಒಟ್ಟು 79 ಕೋಟಿ 9 ಲಕ್ಷ ರೂಪಾಯಿ ಲಾಭವನ್ನು ಮಾಡಿದ್ದೀವಿ. ಕಳೆದ ವರ್ಷದ ಲಾಭ 61 ಕೋಟಿ 29 ಲಕ್ಷ, ಅದಕ್ಕಿಂತ 29% ಏರಿಕೆ ಆಗಿದೆ. ಇದು ನಮ್ಮ ಬ್ಯಾಂಕಿನ 110 ವರ್ಷಗಳ ಇತಿಹಾಸದಲ್ಲೇ ದಾಖಲೆಯ ಲಾಭವನ್ನು ಮಾಡಿದೆ. ಅದೇ ರೀತಿಯಾಗಿ ಠೇವಣಾತಿ ಕೂಡ ನಾವು ಕಳೆದ ಸಲಕ್ಕಿಂತ 13% ಠೇವಣಾತಿ ಏರಿಕೆಯ ಕಂಡು 7,221 ಕೋಟಿ 37 ಲಕ್ಷ ಠೇವಣಾತಿಯನ್ನು ಸಂಗ್ರಹಿಸಿ ನಾವು ದಾಖಲೆ ನಿರ್ಮಿಸಿದ್ದೇವೆ. ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲಾ ಬ್ಯಾಂಕ್ಗಳಿಗಿಂತ ಹೆಚ್ಚು ಠೇವಣಾತಿಯನ್ನು ಪಡ್ಕೊಂಡು ಹೆಚ್ಚು ಸಾಲವನ್ನು ಕೊಟ್ಟು ಅತಿ ಹೆಚ್ಚು ಲಾಭ ಮಾಡಿದಂಥ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ರಾಜ್ಯದಲ್ಲಿ ಇದ್ದರೆ ಅದು ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಂತ ಹೇಳಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ಅದೇ ರೀತಿ ನಮ್ಮ ಮುಂಗಡ ಅಂದರೆ ಸಾಲವನ್ನು ಕೊಡುವುದರಲ್ಲಿಯೂ ಕೂಡ ನಾವು ಸುಮಾರು 6,485.12 ಅಂದರೆ 12 ಲಕ್ಷ ರೂಪಾಯಿ ಸಾಲವನ್ನು ಕೊಟ್ಟು ವ್ಯವಹಾರವನ್ನು ಮಾಡಿದ್ವಿ. ಈ ಸಲ ನಮ್ಮ ಬ್ಯಾಂಕು ಕೃಷಿ ಹಾಗೂ ಮಧ್ಯಮಾವಧಿ ಸಾಲವನ್ನು ಕೂಡ 2,169 ಕೋಟಿ ಸಾಲವನ್ನು, ಕೃಷಿಯೇತರ ಕ್ಷೇತ್ರಕ್ಕೆ 4,315 ಕೋಟಿ ಸಾಲವನ್ನು ನೀಡಿದ್ದೇವೆ. ಕೃಷಿಯೇತರ ಕ್ಷೇತ್ರ ಅಂತ ಹೇಳಿದರೆ ಅದರಲ್ಲಿ ಕೃಷಿಗೆ ಸಂಬಂಧಪಟ್ಟಂಥ ಕೈಗಾರಿಕೆಗಳು ಕೂಡ ಸೇರಿವೆ. ಉದಾಹರಣೆಗಾಗಿ ಕೃಷಿಗೆ ಸಂಬಂಧಪಟ್ಟ ಕೈಗಾರಿಕೆ ಅಂತ ಹೇಳಿದರೆ ಸಕ್ಕರೆ ಕಾರ್ಖಾನೆ, ಅದು ರೈತರ ಬೆಳೆಯನ್ನು ಸಂಸ್ಕರಿಸುವಂಥ ಒಂದು ಕಾರ್ಖಾನೆ ಆದ್ದರಿಂದ ಅದು ಕೃಷಿಗೆ ಸಂಬಂಧಪಟ್ಟಂಥ ಒಂದು ಮುಂಗಡ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಸುಮಾರು ಬ್ಯಾಂಕಿನ ಇತಿಹಾಸದಲ್ಲಿ 29 ವರ್ಷಗಳಿಂದ ಕೃಷಿ ಸಾಲವನ್ನು 100ಕ್ಕೆ 100ರಷ್ಟು ಮರುಪಾವತಿ, ನಾವು ವಸೂಲಾತಿ ಅನ್ನುವಂಥ ಶಬ್ದ ಉಪಯೋಗ ಮಾಡೋದಿಲ್ಲ. ದೇಶದಲ್ಲಿ ಯಾವುದೇ ಒಂದು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಕೃಷಿ ಸಾಲವನ್ನು 100ಕ್ಕೆ 100ರಷ್ಟು ಮರುಪಾವತಿ ಮಾಡಿದ 29 ವರ್ಷದಿಂದ ಜಿಲ್ಲಾ ಬ್ಯಾಂಕ್ ಇದ್ದರೆ ಅದು ನಮ್ಮ ಜಿಲ್ಲಾ ಬ್ಯಾಂಕ್ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಹೀಗೆ ನಾವು ಎಲ್ಲ ಕ್ಷೇತ್ರದಲ್ಲಿ ಗಣನೀಯವಾದಂಥ ಸೇವೆಯನ್ನು ಸಲ್ಲಿಸಿ ಇವತ್ತು ರೂಪೇ ಕಿಸಾನ್ ಕ್ರೆಡಿಟ್ ಇರ್ಬೋದು, ಬೇರೆಲ್ಲ ವಿಷಯವನ್ನು ತಮ್ಮ ಮುಂದೆ ಕೊಟ್ಟಿದ್ದೇನೆ. 21 ಬಾರಿ ಎಪೆಕ್ಸ್ ಬ್ಯಾಂಕ್ ಪ್ರಶಸ್ತಿ ನಮಗೆ ಬಂದಿದೆ ಮತ್ತು ಬ್ಲೂ ರಿಬ್ಬನ್ ಪ್ರಶಸ್ತಿ ಬಂದಿದೆ. ಹಲವು ಪ್ರಶಸ್ತಿಗಳನ್ನು ನಾವು ಪಡೆದಿದ್ದೇವೆ. ಅಟಲ್ ಪಿಂಚಣಿ ಯೋಜನೆ ರಾಷ್ಟ್ರದಲ್ಲೇ 2 ಬಾರಿ ನಮಗೆ ಸಿಕ್ಕಿದೆ. ಸ್ವಸಹಾಯ ಗುಂಪುಗಳನ್ನು ಅಳವಡಿಸುವುದರಲ್ಲಿಯೂ ಕೂಡ ನಾವು ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೇವೆ. 34,000 ಚಿಲ್ಲರೆ, 35,000 ಹತ್ರ ಹತ್ರ ಸ್ವಸಹಾಯ ಗುಂಪುಗಳನ್ನು ರಚಿಸಿ ಗ್ರಾಮಾಂತರ ಮಟ್ಟದ ಎಲ್ಲ ಮಹಿಳೆಯರಿಗೆ ಸ್ವಾವಲಂಬಿ ಜೀವನವನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಬ್ಯಾಂಕ್ ರಾಜ್ಯದಲ್ಲಿ ಇದ್ದರೆ ಅದು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಗಣಕೀಕೃತಗೊಂಡಿದೆ ಎಲ್ಲ ಬ್ಯಾಂಕ್ಗಳ ಹಾಗೆ ನಾವು ಕೂಡ ATMಗಳನ್ನು ಸ್ಥಾಪನೆ ಮಾಡಿದ್ದೇವೆ ಜನರ ಸೇವೆಯಲ್ಲಿ. ಹಾಗೂ ನಮ್ಮ ಜಿಲ್ಲೆ ರಾಷ್ಟ್ರೀಕೃತ ಬ್ಯಾಂಕ್ಗಳ ತವರೂರು ಅಂತ ಹೇಳ್ತೇವೆ. ಆದರೆ ಬೆಳಿಗ್ಗೆ 8ರಿಂದ ಸಾಯಂಕಾಲ 8ರವರೆಗೆ ಸೇವೆ ಕೊಡುವುದರಲ್ಲಿ ಸಹಕಾರಿ ಬ್ಯಾಂಕ್, ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಮಾತ್ರ ಮಂಗಳೂರಲ್ಲಿ ಸೇವೆ ಕೊಡ್ತಾ ಇದೆ. ಬೆಳಿಗ್ಗೆ 8ರಿಂದ ರಾತ್ರಿ 8ರವರೆಗೆ ನಾವು ಜನರಿಗೆ ಸೇವೆಯನ್ನು ಕೊಡ್ತಾ ಇದ್ದೇವೆ. ಈ ರೀತಿಯಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ನಾವು ಗಣನೀಯವಾದಂಥ ಸಾಧನೆಯನ್ನು ಮಾಡಿದ್ದೇವೆ. ನಮ್ಮ ಸಿಬ್ಬಂದಿಗಳು ಕೂಡ ಒಳ್ಳೆಯ ರೀತಿಯಲ್ಲಿ ಅವರು ತರಬೇತಿಯನ್ನು ಪಡೆದು ಜನರಿಗೆ ಯಾವ ರೀತಿಯಲ್ಲಿ ಹೆಚ್ಚಿನ ಸೇವೆಯನ್ನು ಕೊಡ್ಬೋದು ಅನ್ನುವಂಥ ದೃಷ್ಟಿಯಿಂದ ಕೆಲಸ ಮಾಡೋದ್ರಿಂದ ನಮ್ಮ ಬ್ಯಾಂಕು ಈ ಮಟ್ಟಕ್ಕೆ ತಲುಪಲಿಕ್ಕೆ ಕಾರಣೀಭೂತವಾಗಿದೆ. ಇದಕ್ಕೆ ನಮಗೆ ಈಗಾಗಲೇ ನಾವು 14 ATMಗಳನ್ನು ಅಳವಡಿಸಿದ್ದೇವೆ, ಇನ್ನೂ ಕೂಡ ಅಳವಡಿಸಲಿಕ್ಕಿದೆ. ಮುಂದಿನ ಯೋಜನೆ ನಾವು ಇಂಟರ್ ಬ್ಯಾಂಕ್ ಮೊಬೈಲ್ ಪೇಮೆಂಟ್ ಸಿಸ್ಟಮನ್ನು ಮಾಡಲಿಕ್ಕೆ ಈಗಾಗಲೇ RBIಯನ್ನು ನಬಾರ್ಡನ್ನು ಸಂಪರ್ಕ ಮಾಡಿದ್ದೇವೆ. ಅದಕ್ಕೂ ಕೂಡ ಅವಕಾಶ, ಇಂಟರ್ ಬ್ಯಾಂಕಿಗೂ ಕೂಡ ಅವಕಾಶ ಮಾಡಲಿಕ್ಕೆ ಆಗ್ತದೆ, ಅದನ್ನು ಕೂಡ ಮಾಡುವವರಿದ್ದಾರೆ. ಅದೇ ರೀತಿ ಭಾರತ್ ಬಿಲ್ ಪೇಮೆಂಟ್ ಸಿಸ್ಟಮ್ ಯೋಜನೆ BBPS ಇದನ್ನು.